ಕೂಡ ನಾಳೆ ರಾಮ ಮಂದಿರದ ವಿಚಾರ ಏನಿದೆ ರಾಜ್ಯ ಸರ್ಕಾರ ರಜೆ ಕೊಡಬೇಕು ಅನ್ನೋ ಒತ್ತಾಯಗಳನ್ನ ಮಾಡಿ ಮಾಡ್ತಾ ಸರ್ ನೋಡ್ರಿ ನಾವು ನಮ್ಮ ಭಕ್ತಿ ನಮ್ಮ ಗೌರವ ನಮ್ಮ ಧರ್ಮ ಪ್ರಚಾರಕ್ಕೆ ನಾವು ಮಾಡೋದಿಲ್ಲ ನಮ್ಮ ಭಾವನೆ ಏನಿದೆ ಈಗ ಸರ್ಕಾರ ನಮ್ಗೆ ಯಾರು ಏನು ಕೇಳಿಲ್ಲ ಯಾರು ಕೇಳೋ ಹೇಳೋ ಅವಶ್ಯಕತೆಯೂ ಇಲ್ಲ ನಮ್ಮ ಮಂತ್ರಿಗಳೇ ಎಲ್ಲ ದೇವಸ್ಥಾನದಲ್ಲೂ ನಾವೇನು ಆಚರಣೆ ಮಾಡಬೇಕು ಏನು ಪೂಜೆ ಮಾಡಬೇಕು ಏನು ಪುನಸ್ಕಾರ ಮಾಡಬೇಕು ಆ ಕೆಲಸ ನಾವು ಮಾಡ್ತೀವಿ ನಮಗೆ ನಂಬಿಕೆ ನಮ್ಮ ಪ್ರಾರ್ಥನೆಗಳಿಂದ ಫಲ ನಮಗೆ ದೊರೀತವೆ ಅನ್ನೋ ದೃಷ್ಟಿಯಿಂದ ಅವ್ರವ್ರಿಗೆ ಪ್ರಾರ್ಥನೆ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀವಿ ಅದು ಬಿಟ್ಟರೆ ನಾನು ಆದರೆ ಹೇಳಿದ್ದೀನಿ ಸಿದ್ದರಾಮಯ್ಯವರ ಹೆಸರಲ್ಲಿ ರಾಮ ಇದ್ದಾನೆ ನನ್ನ ಹೆಸರಲ್ಲಿ ಶಿವ ಇದ್ದಾನೆ ಅಂತ ಯಾರು ನಮ್ಗೇನು ಯಾರು ಏನ್ ಹೇಳ್ಕೊಡ್ಬೇಕಾಗಿಲ್ಲ ಯಾರು ಒತ್ತಡ ಮಾಡಬೇಕಾಗಿಲ್ಲ ನಮ್ಮ ಡ್ಯೂಟಿ ನಾವು ಮಾಡ್ತೀವಿ ಕೇಂದ್ರ ಸರ್ಕಾರದಲ್ಲಿ ರಜೆ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಕೊಡೋದು ಇದ್ರಲ್ಲಿ ರಾಜಕಾರಣ ಮಾಡಕ್ ಬೇಡ ಅನ್ನೋದು ಮನವಿಗಳನ್ನು ಮಾಡಿ ರಾಜಕಾರಣದಲ್ಲಿ ಧರ್ಮ ಇರಬೇಕು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು